Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಯಾರ್ಯಾರೆಲ್ಲ ಒಂದು ಅರ್ಜಿನ ಸಲ್ಲಿಸಿದ್ದೀರಾ, ಆ ಸಲ್ಲಿಸಿರುವಂಥವ್ರು ಯಾರ್ಯಾರ್ದು ಸಕ್ಸಸ್ಫುಲ್ಲಾಗಿ ಒಂದು ರಿಜಿಸ್ಟರ್ ಆಗಿದೆ. ಸೊ ನಿಮಗೆ ಹೇಳ್ಕೋಬೋದು ಅಂತಂದರೆ ಒಂದು ಚಮಾರಿಕೆ ಕೆಲಸ ಆಗಿರ್ಬೋದು, ಕುಂಬಾರಿಕೆ ಕೆಲಸ ಆಗಿರ್ಬೋದು, ಕ್ಷೌರಿಕ ವೃತ್ತಿ ಆಗಿರ್ಬೋದು, ದೋಬಿ ಆಗಿರ್ಬೋದು, ಮರಗೆಲಸ ಮಾಡ್ತಿರುವಂಥದ್ದು, ಚಿನ್ನದ ಕೆಲಸ ಮಾಡ್ತಿರುವಂಥವ್ರು, ಬುಟ್ಟಿ ಎಣೆಯುವಂಥವ್ರು, ಬೊಂಬೆ ತಯಾರಿಸುವಂಥವ್ರು, ಯಾರ್ಯಾರೆಲ್ಲ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ ಇಂಥವ್ರದ್ದು ನಿಮಗೆ ಒಂದು ಟೂಲ್ ಕಿಟ್ಟನ್ನು ನೀವು ಬುಕ್ ಮಾಡ್ಕೊಳ್ಳೋದು ಯಾವ ರೀತಿ. ಯಾಕೆಂದರೆ ಎಲ್ಲ ಒಂದು ವರ್ಗದವರು ಸಹ ನಿಮಗೆ ಸಕ್ಸಸ್ಫುಲ್ ಯಾರು ರಿಜಿಸ್ಟರ್ ಆಗಿದೆ ಆ ರಿಜಿಸ್ಟರ್ ಆಗಿರುವಂಥವ್ರು ಟೂಲ್ ಕಿಟ್ನ ನೀವು ಬುಕ್ ಮಾಡ್ಕೊಳ್ಳೋದಕ್ಕೆ ಸೊ ಒಂದು ಆಪ್ಷನ್ನ ಕೊಟ್ಟಿರುವಂಥದ್ದು. ಅದು ಯಾವ ರೀತಿ ನಿಮ್ಮ ಮೊಬೈಲ್ ಮೂಲಕನೇ ನೀವು ಆ ಒಂದು ಟೂಲ್ ಕಿಟ್ನ ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು, ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಸಿ ಎಸ್ ಸಿ ಸೆಂಟರ್ಗಳ ಮೂಲಕ ಯಾವ ರೀತಿ ಅದನ್ನು ಬುಕ್ ಮಾಡಿಸ್ಕೊಳ್ಳೋದು ಅನ್ನುವಂಥ ಸಂಪೂರ್ಣ ಮಾಹಿತಿನೇ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು P M Vishwakarma dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ನೀವು ನೀವು ಗೂಗಲ್ ಕ್ರೋಮಿಗೆ ಬಂದು ನಿಮ್ಮ ಒಂದು ಮೊಬೈಲಲ್ಲಿ ಡೆಸ್ಕ್ಟಾಪ್ ಸೈಟ್ ಮಾಡಿಕೊಂಡು ಸೊ ನೀವು ಡೈರೆಕ್ಟಾಗಿ ಪಿ ಎಂ ವಿಶ್ವಕರ್ಮ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಮೊದಲನೇ ಆಪ್ಷನ್ನೇ ಬರುತ್ತೆ. ಮೊದಲನೇ ಆಪ್ಷನ್ ಬರ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜಸ್ ಬರುತ್ತೆ. ಸೊ ಪೇಜಸ್ಸಲ್ಲಿ ನೋಡ್ಕೋಬೋದು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಎಷ್ಟು ನಂಬರ್ ಆಫ್ ಅಪ್ಲಿಕೇಶನ್ಗಳು ಸಕ್ಸಸ್ಫುಲ್ ಆಗಿದೆ ಅನ್ನುವಂಥದ್ದು ಸಹ ನಿಮಗೆ ಇಲ್ಲೇ ತೋರಿಸಿದ್ದಾರೆ. ಇದಿಷ್ಟು ಅಪ್ಲಿಕೇಶನ್ಗಳು ಸಕ್ಸಸ್ಫುಲ್ ಆಗಿರುವಂಥದ್ದು ನೋಡ್ಕೋಬೋದು. ಸೊ ನಿಮಗೆ ನಿಮ್ಮ ಒಂದು ಟೂಲ್ ಕಿಟ್ನ ಬುಕ್ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವೇ ಮಾಡ್ಕೋತಾ ಇದ್ರೆ ಈ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ. ಇಲ್ಲ ಸಿ ಎಸ್ ಸಿ ಸೆಂಟರ್ಗಳ ಮೂಲಕ ಮಾಡ್ಕೋತೀನಿ ಅಂದರೆ ಸಿ ಎಸ್ ಸಿದು ಏನಿರುತ್ತೆ ಆ ಒಂದು ಸಿ ಎಸ್ ಸಿ ಲಾಗಿನ್ ಅವ್ರಿಗೆ ಹೋಗಬೇಕು. ಸೊ ನಿಮ್ಮ ಡೀಟೇಲ್ಸು ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಏನು ಕೊಟ್ಟಿದ್ರೆ ಆ ಫೋನ್ ನಂಬರ್ ಕೊಟ್ಟು ಒ ಟಿ ಪಿ ಕೊಟ್ಟು ನೀವು ಮಾಡ್ಕೋಬೇಕಾಗತ್ತೆ. ನಾನು ನಿಮ್ಗೊಂದು ಸ್ಯಾಂಪಲ್ ಆಗಿ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ಸೈಡಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ಈ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೆ ಈ ಒಂದು ಲಾಗಿನ್ ಅಂತ ಏನಿದೆ ಈ ಒಂದು ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೆಂಟ್ ಬೆನಿಫಿಷಿಯರಿ ಲಾಗಿನ್ ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಕ್ಲಿಕ್ ಮಾಡ್ತಿದ್ದಂಗೆ ನೀವು ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟರ್ ಆಗಿರ್ತೀರಾ ಸೊ ಆ ಒಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ಫುಲ್ಲಾಗಿ ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡ್ ಏನು ಕೊಟ್ಟಿರ್ತೀರಾ ಆ ಒಂದು ಮೊಬೈಲ್ ನಂಬರು. ಅದಾದಮೇಲೆ ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ಒಂದು ಕ್ಯಾಪ್ಚಾ, ಈ ಒಂದು ಕ್ಯಾಪ್ಚರ್ನ ನೀವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ನೀವು ಒಂದು ಯಾವ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿರ್ತೀರಾ ಸೊ ಆ ಒಂದು ಎಂಟ್ರಿ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿ ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದ್ಮೇಲೆ ನಿಮಗೆ ಇಲ್ಲಿಂದ ಒಂದಷ್ಟು ನಿಮಗೆ ಡೀಟೇಲ್ಸ್ಗಳು ತೋರಿಸ್ತಾ ಇರುತ್ತೆ ನೋಡ್ಕೊಳ್ಳಿ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ನಿಮ್ಗೆ ಇಲ್ಲೇ ಒಂದು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ.
ಮೊದಲನೇದಾಗಿ ನಿಮ್ಮ ಹೆಸರು ತೋರಿಸುತ್ತೆ. ಅದಾದಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಏನು ಹಾಕಿದರೆ ಅದು ಅಪ್ಲಿಕೇಶನ್ ನಂಬರ್ ತೋರಿಸುತ್ತೆ. ಮತ್ತು ಅಪ್ಲಿಕೇಶನ್ ಸ್ಟೇಟಸ್ಸು ಸಕ್ಸಸ್ಫುಲಿ ರಿಜಿಸ್ಟರ್ ಅಂತಲೇ ಆಗಿರಬೇಕು. ಹಾಗಾಗಿ ಅದಾದಮೇಲೆ ನೀವು ನಿಮ್ಮ ಒಂದು ಸೆಲೆಕ್ಟೆಡ್ ಟೂಲ್ ಕಿಟ್ ಅಂತ ಏನಿದೆ ಕೆಳಗಡೆ ನೋಡ್ಕೋಬೋದು. ಸೊ ಸೆಲೆಕ್ಟೆಡ್ ಟೂಲ್ ಕಿಟ್ಟು ಬರುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಪಿ ಎಂ ವಿಶ್ವಕರ್ಮದು ಒಂದು ಸರ್ಟಿಫಿಕೇಟ್ ಏನಿದೆ ಆ ಒಂದು ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ. ಜೊತೆಗೆ ನಿಮ್ಮ I D card ಏನಿದೆ ಈ I D card ಸಹ ನಿಮಗೆ ಎರಡೂ ಸಹ ಜನ್ರೇಟ್ ಆಗಿರುತ್ತೆ. ಆ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವಾಗ ನಿಮಗೆ ಮೇಯ್ನ್ ಆಗಿ ನಿಮ್ಮ ಒಂದು ಟೂಲ್ ಕಿಟ್ಗೆ ಯಾವ ರೀತಿ ಬುಕ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಇದಿಷ್ಟು ನಿಮಗೆ ಒಂದು ಡೌನ್ಲೋಡ್ನ ಮಾಡ್ಕೊಂಡಾದಮೇಲೆ ನಿಮಗೆ ಒಂದು ಟೂಲ್ ಕಿಟ್ಗೆ ನೀವು ಬುಕ್ ಮಾಡ್ಕೋಬೇಕು. ಆ ಟೂಲ್ ಕಿಟ್ ನಿಮಗೆ ಎರಡು ಮೂರು ಥರ ಟೂಲ್ ಕಿಟ್ಗಳು ಸಿಗುತ್ತೆ ನಿಮಗೆ. ಅದು ಯಾವ್ಯಾವ ರೀತಿ ಅಂತಲೂ ತಿಳಿಸ್ಕೊಡ್ತೀನಿ, ನೋಡ್ಕೋಬೋದು. ಇಲ್ಲಿ choose free fifteen thousand tool kit ಅಂತ ಏನಿದೆ, ಇದು ನೀವು ಟೂಲ್ ಕಿಟ್ ಬುಕ್ ಮಾಡಿದ್ಮೇಲೆ ನಿಮಗೆ ಅದು ಮನೆಗೆ ಪೋಸ್ಟಲ್ ಸಹ ಬರುವಂಥದ್ದು. ಇಲ್ಲಿ ನೋಡ್ಕೋಬೋದು, ಟೂಲ್ ಕಿಟ್ಟು ಸೆಟ್ ಎ ಅಂತ ಏನಿದೆ, ಈ ಒಂದು ಸೆಟ್ ಎ ಇದು ಬಂದು ನಿಮಗೆ ಒಂದು ಚಿನ್ನದ ಕೆಲಸ ಯಾರು ಮಾಡ್ತಾ ಇರ್ತಾರೆ, ಚಿನ್ನದ ಕೆಲಸ ಮಾಡ್ತಿರುವಂಥವ್ರಿಗೆ ಈ ಒಂದು ಟೂಲ್ ಕಿಟ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಒಂದು ಎರಡು ಮೂರು ನಾಲ್ಕು ಐದು ಈ ಥರ ನಿಮಗೆ ಆಪ್ಷನ್ಸ್ಗಳಿರುತ್ತೆ. ಒಂದೊಂದು ಇದುಗಳಿಗೆ ಒಂದೊಂದು ರೀತಿ ಆಪ್ಷನ್ಗಳಿರುತ್ತೆ. ಇಲ್ಲಿ ಚಿನ್ನದ ಕೆಲಸ ಮಾಡ್ತಿರೋದ್ರಿಂದ ಸೊ ಅವ್ರಿಗೆ ಚಿನ್ನದ ಕೆಲಸಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಟೂಲ್ ಕಿಟ್ಗಳನ್ನ ಇಲ್ಲಿ ಹಾಕಿದ್ದಾರೆ. ಸೊ ಈ ಟೂಲ್ ಕಿಟ್ಗಳನ್ನ ನೋಡ್ಕೋಬೋದು, ಏನೇನು ಎತ್ತೆತ್ತ. ಸೊ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಿರುತ್ತೆ, ಸೊ ಅವ್ರಿಗೆ ಟೂಲ್ ಕಿಟ್ಗಳಿರುತ್ತೆ. ಡಿಜಿಟಲ್ ವೆನಿಯರ್ ಕಾ ಕ್ಯಾಲಿಪರ್ ಅಂತ, ಜೊತೆಗೆ ನಿಮ್ಮ ಒಂದು ಗ್ರೂಮಿಂಗ್ ಮೆಷಿನ್ಸ್ಗಳು, ಮತ್ತು ಜ್ಯುವೆಲರಿ ಒಂದು ಸೇಮ್ ಬ್ಲೇಸರ್ಗಳು, ಈ ಥರ ಸುಮಾರು ಥರ ಇದೆ. ಬ್ಲೇಡ್ಸ್ಗಳು ಇದೆಲ್ಲಾನು ಪ್ರತಿಯೊಂದೂ ಇರುತ್ತೆ. ಮತ್ತು micro touch with refilling cylinder, ನಿಮಗೆ ರೀಫಿಲಿಂಗ್ ಸಿಲಿಂಡ್ರ್ ಏನು ಬರುತ್ತೆ ಆ ಸಿಲಿಂಡರು, ಮತ್ತು ಸೆರಾಮಿಕ್ ಸಾಲಿಡ್ ಪ್ಲೇಟ್ಸ್ ಏನಿದೆ ಆ ಒಂದು ಪ್ಲೇಟ್ಸ್ಗಳು. ಸೊ ಸುಮಾರಿದೆ. ಇದೆಲ್ಲ ನಿಮಗೆ ಸೆಟ್ ಎ ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ ಆಪ್ಷನ್ ಒಂದು ಮಾತ್ರ ಇರುವಂಥದ್ದು. ನೀವು ಮರಗೆಲಸ ಮಾಡ್ತೀನಿ ಅಂದರೆ ನಿಮಗೆ ಎರಡರಿಂದ ಮೂರು ಥರ ಆಪ್ಷನ್ಗಳು ಸಿಗುತ್ತೆ. ನೀವು ಬೇರೆ ಬೇರೆ ಕೆಲಸಗಳು ಯಾವ್ಯಾವುದು ನಿಮ್ಮ ಸ್ಕಿಲ್ ಒಂದು ಇದರಲ್ಲಿ ಇರ್ತೀರಾ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೊಂದಷ್ಟು ಕೊಟ್ಟಿರ್ತಾರೆ. ಸೊ ಇದಿಷ್ಟನ್ನ ಕೊಟ್ಟು ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ ಸೆಟ್ ಬೇಕು ಸೆಲೆಕ್ಟ್ ಮಾಡಿಕೊಂಡು ನೀವು ಸಬ್ಮಿಟ್ ಕೊಟ್ಕೋಬೋದು. ಇದಿಷ್ಟು ಫ್ರೆಂಡ್ಸ್ ನಿಮಗೆ ಒಂದು ಟೂಲ್ ಕಿಟ್ನ ಯಾವ ರೀತಿ ನೀವು ಪರ್ಚೇಸ್ ಮಾಡ್ಕೋಬೇಕು ಅಂದರೆ ವೋಚರ್ಸ್ನ ಯಾವ ರೀತಿ ಬಳಸ್ಕೊಂಡು ನೀವು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಹಾಕೊಂಡಿರುವಂಥವ್ರು ಈ ಒಂದು ಟೂಲ್ ಕಿಟ್ಗಳನ್ನ ಯಾವ ರೀತಿ ಯೂಸ್ ಮಾಡಿಕೊಂಡು ಆ ಬುಕ್ಕಿಂಗ್ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ಒಂದು P M A Kannada YouTube ಚಾನಲ್ಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.